ಇವತ್ತು ಏನು ಮುಡಾದಲ್ಲಿ ಹಗರಣ ನಡೆದಿದೆ, ಈ ಹಗರಣ ಕೇವಲ ಪ್ರಾಧಿಕಾರದ ಅಧಿಕಾರಿಗಳ ಸುತ್ತ ನಡೀತಾ ಇದೆ. ಸ್ವತಃ ಸರ್ಕಾರದ ಗಮನಕ್ಕೆ ಬಂದಿದ್ರು ಈ ಇಲಾಖೆಯ ಸರ್ಕಾರದ ಸಚಿವಾಲಯ, ಅಂದರೆ ಸರ್ಕಾರದ ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿಗಳು ಮತ್ತು ಪ್ರಧಾನ ಕಾರ್ಯದರ್ಶಿಗಳು, ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು ಇದ್ರ ಬಗ್ಗೆ ಈಗಾಗಲೇ ಇಲಾಖಾ ತನಿಖೆ ಮಾಡಿ ಇದನ್ನು ಕ್ರಮ ತೆಗೆದುಕೊಳ್ಬೇಕಾಗಿದೆ. ಇದುವರೆಗೂ ಅವರು ತೆಗೆದುಕೊಂಡಿಲ್ಲ ಅಂದರೆ ಅವರು ಕೂಡ ಇದರಲ್ಲಿ ಭಾಗಿದಾರರು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬರಬೇಕಾಗುತ್ತೆ. ಈ ನಿಟ್ಟಲ್ಲಿ ನಾನು ಈಗ ಮುಖ್ಯ ಕಾರ್ಯದರ್ಶಿಗಳಿಗೆ, ನಗರಾಭಿವೃದ್ಧಿ ಪ್ರಧಾನ ಕಾರ್ಯದರ್ಶಿಗಳಿಗೆ ಪತ್ರ ಬರೆದಿದ್ದೀನಿ. ಇನ್ನೊಂದು ವಾರದೊಳಗೆ ಈಗ ಏನು ಹಗರಣದಲ್ಲಿ ಐವತ್ತು ಐವತ್ತರ ಅನುಪಾತ ಮತ್ತು ನಿಯಮ ಮೀರಿ ಬದಲಿ ನಿವೇಶನಗಳಾಗಿದೆ, ಅದೆಲ್ಲವನ್ನು ರದ್ದು ಮಾಡಿ ಅಧಿಸೂಚನೆ ಹೊರಡಿಸಬೇಕು. ಒಂದು ವಾರದಲ್ಲಿ ಹೊರಡಿಸಲಿಲ್ಲ ಅಂದರೆ ನೀವು ಕೂಡ ಇದರಲ್ಲಿ ಭಾಗಿದಾರರು ತಪ್ಪಿತಸ್ಥರು ಅಂತ ಹೇಳಿ ನಾವು ಕಾನೂನು ಹೋರಾಟ ಮಾಡಬೇಕಾಗತ್ತೆ ಅಂತ ಕೂಡ ಹೇಳಿದೆ. ಅವ್ರನ್ನೂ ಕೂಡ ಆರೋಪಿಗಳು ಮತ್ತು ಈ ಪ್ರಕರಣದಲ್ಲಿ ಅವರು ಕೂಡ ಭಾಗಿದಾರರು ಅಂತೇಳಿ ಅವ್ರ ವಿರುದ್ಧ ಕೂಡ ನಾವು ದೂರನ್ನು ಕೊಡಬೇಕಾಗ್ತದೆ, ನ್ಯಾಯಾಲಯದಲ್ಲಿ ಹೋರಾಟ ಮಾಡಬೇಕಾಗತ್ತೆ ಅಂತ ಹೇಳಿದ್ವಿ. ಈ ಒಟ್ಟಾರೆ Mysore ನಗರದ ಅಮೂಲ್ಯವಾದ ಕೋಟ್ಯಾಂತರ ರೂಪಾಯಿ ಆಸ್ತಿ, ಹತ್ತಾರು ಸಾವಿರ ನಿವೇಶನಗಳು ಈಗಾಗಲೇ ಬೇಕಾಬಿಟ್ಟಿಯಾಗಿ ಲೂಟಿಯಾಗಿದೆ. ಅದರ ರಕ್ಷಣೆ ಮಾಡಬೇಕು ಅನ್ನೋದರ ಒಂದು ಪ್ರಯತ್ನವಾಗಿ ನಾವು ಸರ್ಕಾರವನ್ನು ಎಚ್ಚರಿಸಲಿಕ್ಕೆ ಮತ್ತು ಸರ್ಕಾರದ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಮಾಡಿದ್ದಾರೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಬರೋದಿಲ್ಲ. ಇದು ಉದ್ದೇಶಪೂರ್ವಕವಾಗಿ ಹಗರಣವನ್ನು ಮುಚ್ಚು ಹಾಕಲಿಕ್ಕೆ ಇವತ್ತು ಯಾವುದೇ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಂಡಿಲ್ಲ. ಹಿಂದೆ ಬಿಜೆಪಿ ಸರ್ಕಾರ ನಡೆಸಿದಂಥ ತಾಂತ್ರಿಕ ಸಮಿತಿ ವರದಿ ಕೂಡ ಈ ಸರ್ಕಾರದಲ್ಲಿ ಸಲ್ಲಿಕೆಯಾಗಿದೆ. ಆ ವರದಿ ಪ್ರಕಾರ ಕೂಡ ಕ್ರಮ ತೆಗೆದುಕೊಳ್ಬೇಕಿತ್ತು, ಅದು ಕೂಡ ಆಗಿಲ್ಲ ಅಂತಕ್ಕಂಥದ್ದು ನಮ್ಮ ಆರೋಪ. ಮುಡಾದಲ್ಲಿ ದೈನಂದಿನ ಕಾರ್ಯಗಳಿಗೆ, ಕೆಲಸಗಳಿಗೆ ಏನು ತೊಂದರೆ ಇಲ್ಲ ಅಂತ ಸರ್ಕಾರ ಆದೇಶ ಮಾಡಿದೆ. ಮುಡಾದಲ್ಲಿ ಕೆಲಸ ನಡೀತಾ ಇದೆ. MUDA ಪ್ರಾಧಿಕಾರದ ಸಭೆ ಆಗಬಾರದು ಅಂತ ಏನು ಸರ್ಕಾರ ತೆಗೆದುಕೊಂಡಿದೆ, ಅದು ಯಾತಕ್ಕೆ ತೆಗೆದುಕೊಂಡಿದೆ ಗೊತ್ತಿಲ್ಲ. ಅಂದರೆ ಇದು ಹಗರಣ ಆಗಿದೆ ಅಂತ ಈ ಸರ್ಕಾರ ಒಪ್ಕೊಂಡಿದೆ. ಒಪ್ಕೊಂಡಿರೋದ್ರಿಂದನೇ ತನಿಖಾ ಒಂದು ತಂಡವನ್ನು ನೇಮಿಸ್ತು, ಅದು ಕೂಡ ಈಗ ನಿಷ್ಕ್ರಿಯ ಆಗಿದೆ. ಅದ್ರ ಜೊತೆಗೆ ಒಂದು ವಿಚಾರಣಾ ಆಯೋಗ ಅನ್ನೋದು ನೇಮಕ ಮಾಡಿದ್ವಿ. ಇವೆಲ್ಲ ಆಗಿರೋದ್ರಿಂದ ಮುಡಾದಲ್ಲಿ ಗಬ್ಬೆದ್ದು ನಾರ್ತಾ ಇದೆ ಅಂತ ಸ್ವತಃ ಮುಖ್ಯಮಂತ್ರಿಗಳು ಕೂಡ ಹೇಳಿರೋದ್ರಿಂದ ಇವತ್ತು ಮುಡಾದಲ್ಲಿ ಬಹಳ ದೊಡ್ಡ ಹಗರಣ ಆಗಿದೆ ಅಂತ ಸರ್ಕಾರ ಒಪ್ಕೊಂಡಿದೆ, ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಆದರೆ ಎಲ್ಲೂ ಕ್ರಮ ಆಗ್ತಾ ಇಲ್ಲ. ಕ್ರಮ ಆಗಬೇಕು. ಮತ್ತು ಮುಡಾದಲ್ಲಿ ಹಿಂದಿನಂತೆಯೇ ನಿಯಮದ ಅಡಿಯಲ್ಲಿ ಸಾರ್ವಜನಿಕರ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಕೆಲಸ ಕಾರ್ಯಗಳು ನಡೀಬೇಕು. ಯಾಕೆಂದರೆ ಅವರೇ ಅಕ್ರಮವಾಗಿ ನಿವೇಶನ ತಗೊಂಡುಕೊಂಡಿದ್ದಾರೆ, ನಿಯಮ ಬಾಹಿರವಾಗಿ ತೆಗೆದುಕೊಂಡಿದ್ದಾರೆ. ತನಿಖೆ ಮಾಡಿದ್ರೆ ತಾವು ಸಿಗಾಕೊಳ್ತೀವಿ ಅಂತ ತನಿಖೆ ಆಗ್ಲಿಕ್ಕೆ ಬಿಡ್ತಾ ಇಲ್ಲ, ಅವ್ರ ಮೇಲೆ ಕೂಡ ತನಿಖೆ ಆಗ್ಲಿಕ್ಕೆ ಬಿಡ್ತಾ ಇಲ್ಲ, ಹಗರಣದ ತನಿಖೆ ಆಗ್ಲಿಕ್ಕೆ ಬಿಡ್ತಾ ಇಲ್ಲ. ಇಡೀ ಹಗರಣವನ್ನು ಬಹಳ ಇಡೀ ರಾಜ್ಯ ಕಂಡು ಕೇಳರಿಯದಂಥ ಬಹಳ ದೊಡ್ಡ ಹಗರಣ ಇದು. ಜೊತೆಗೆ ಜನರ ನಿವೇಶನ, ಜನರ ನಿವೇಶನ ಇದು. ಇದು ಇವತ್ತು ಆಗಿರ್ತಕ್ಕಂಥದ್ದಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥದ್ದೇ ಮೈಸೂರಿಗರಾದ ನಮ್ಮ ವ್ಯಥೆ. ನೀವೇನು ಈಗ ಅವೆಲ್ಲ ಸರಿ, ಒಂದು ಅವರು ದಿಕ್ಕು ತಪ್ಪಿಸ್ಲಿಕ್ಕೆ ಅನೇಕ ಕಾರ್ಯಕ್ರಮಗಳ ಹೆಸರಿನಲ್ಲಿ ಹೊರಟಿದ್ದಾರೆ.
ಆದರೆ ಆ ದಿಕ್ಕು ತಪ್ಪಾರ್ದು ಅನ್ನೋದಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಹಗರಣದಲ್ಲಿ ಪಕ್ಷ, ಜಾತಿ, ಧರ್ಮ ಇದು ಯಾವುದು ಬರಬಾರ್ದು. ಇದು Mysore ನಗರದ ಅಮೂಲ್ಯವಾದಂಥ ಹತ್ತು ಸಾವಿರಕ್ಕೂ ಹೆಚ್ಚು ಬೆಲೆಯುಳ್ಳಂಥ ನಿವೇಶನ. ಈ ನಿವೇಶನಗಳ ಮೂಲಕ ಒಂದು ಲಕ್ಷ ಜನರಿಗೆ ಸೂರು ಕೊಡ್ಬೋದಾಗಿತ್ತು. ಆ ನಿವೇಶನ ಇವತ್ತು ಲೂಟಿಯಾಗಿದೆ, ದರೋಡೆ ಆಗಿದೆ. ಅದು ವಾಪಸ್ ಪ್ರಾಧಿಕಾರಕ್ಕೆ ಬರಬೇಕನ್ನತಕ್ಕಂಥ ಒಂದೇ ಒಂದು ಜನಕಾಳಜಿಯ ಮತ್ತು ಸಾರ್ವಜನಿಕ ಆಸ್ತಿಯನ್ನು, ನಗರಾಭಿವೃದ್ಧಿ ಪ್ರಾಧಿಕಾರದ ಆಸ್ತಿಯನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಹೋರಾಟ. ನಾವು ಅದನ್ನೇ ಹೇಳ್ತಿದ್ದೀವಲ್ಲ, ಸಿ ಎಂ ಅವರ ಹದಿನಾಲ್ಕು ನಿವೇಶನ ಹತ್ತು ಸಾವಿರ ನಿವೇಶನನ ಕೋಟೆ ಕಟ್ಕೊಂಡ್ಬಿಟ್ಟಿದೆ. ಅವ್ರು ಈಗಾಗಲೇ ಅದನ್ನೇ ಸರೆಂಡರ್ ಮಾಡಿ ಕಾನೂನು ಪರಾಮರ್ಶೆ ಕೊಡ್ತಿದ್ರೆ ನಾವು welcome ಮಾಡ್ತೀವಿ. ಮುಖ್ಯಮಂತ್ರಿಗಳಿಗೆ ಹತ್ತು ಸಾವಿರ ಅಥವಾ ಕಾಂಗ್ರೆಸ್ನವರಿಗೆ ಹತ್ತು ಸಾವಿರ ಲೂಟಿಯಾಗಿರೋ ನಿವೇಶನ ಇಂಪಾರ್ಟೆಂಟು, ಮುಖ್ಯಮಂತ್ರಿಗಳ ಹದಿನಾಲ್ಕು ನಿವೇಶನ ಇಂಪಾರ್ಟೆಂಟ್. ಅದು ಮುಖ್ಯಮಂತ್ರಿಗಳ ಯೋಚನೆ ಮಾಡಬೇಕು, ಕಾರ್ಯಕರ್ತರು. ಅದೇ ಅವರೇ ಇರಲಿ ಯಾರು ಇರಲಿ, ಅವ್ರಿಗೆ ಹದಿನಾಲ್ಕು ನಿವೇಶನ ಇಂಪಾರ್ಟೆಂಟು, ಹತ್ತು ಸಾವಿರ ನಿವೇಶನ ಇಂಪಾರ್ಟೆಂಟು. ಹತ್ತು ಸಾವಿರ ನಿವೇಶನಕ್ಕೆ ಅವ್ರು ಅದನ್ನು ತ್ಯಾಗ ಮಾಡ್ಬೋದಾಗಿತ್ತು. ತ್ಯಾಗ ಏನು ಮಾಡೋದು ಬೇಕಾಗಿಲ್ಲ, ಕಾನೂನು ಪ್ರಕಾರ ಇದ್ರೆ ಅದನ್ನು ಪರಾಮರ್ಶೆಗೆ ಒಳಪಡಿಸೋದಕ್ಕೆ ಸರೆಂಡರ್ ಮಾಡಬೇಕಿತ್ತು ಮೂಡಾಗೆ, ಅಲ್ವಾ? ಅದು ಮಾಡಿ ಅಂತ ನಾವು ಹೇಳ್ತಾ ಇರೋದು. ನಮ್ಮ ಕಾಳಜಿ ಇರೋದು ಹದಿನಾಲ್ಕು ಸೈಟ್ ಮುಖ್ಯಮಂತ್ರಿಗಳು ತಗೊಂಡವ್ರೆ ಅಂತ ಅಲ್ಲ. ಈ ಹತ್ತು ಸಾವಿರ ನಿವೇಶನ ಲೂಟಿಯಲ್ಲಿ ನೀವೇ ಮುಂದೆ ನಿಂತು ಬಿಟ್ಟಿದ್ದೀರಲ್ಲ, ನೀವು ವಾಪಸ್ ಬನ್ನಿ ಅಂತಕ್ಕಂಥದ್ದನ್ನೇ ಅವ್ರು ಸಲಹೆ ಕೊಡ್ತಾ ಇರೋದು. ಇದು ಕುರುಕ್ಷೇತ್ರನೇ ಹದಿನೆಂಟು ದಿನ ಆಯಿತು, ಇದು ಹದಿನೆಂಟು ದಿನದಲ್ಲಂತೂ ಆಗಲ್ಲ, ಬಹಳ ದೊಡ್ಡ ಹಗರಣ. ಸಿ ಬಿ ಐ ತನಿಖೆ ಮಾಡಿದ್ರೆ ಮಾತ್ರ ಏನಾದ್ರು ನ್ಯಾಯ ಸಿಗುತ್ತೆ. ಯಾವಾಗಲೂ ಹೇಳ್ತಿದ್ದೀವಲ್ಲ, ಯಾಕಂದ್ರೆ ಸರ್ಕಾರ ಮಾಡಿಲ್ಲ, ಸರ್ಕಾರ ಮಾಡಿಲ್ಲ, ಇಲಾಖಾ ತನಿಖೆ ಮಾಡಿಲ್ಲ. ಅವ್ರು ಯಾರೋ ತನಿಖಾ ಸಮಿತಿಯವರಂತೂ ಆಲ್ರೆಡಿ ಊರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಹಾಂ, ಬೊಟ್ಟಿ ಏನಿಲ್ಲ, ಆಲ್ರೆಡಿ ಅಧಿಕಾರಿಗಳು ನಿಷ್ಕ್ರಿಯ ಆಗಿದ್ದಾರೆ, ಸರ್ಕಾರದ ಪ್ರಭಾವಕ್ಕೊಳಗಾಗಿದ್ದಾರೆ. ಅದ್ರ ಪ್ರತಿಫಲನ ಈ ವರಿಷ್ಠ ಅಧಿಕಾರಿಗಳು ಕೂಡ ಅದನ್ನು ಅನುಭವಿಸ್ತಾರೆ.